ಆಹೋಗುರು ಭೂಪಾಲ ಗುರು ದ್ರೋಣರೇ,
ಅಹೋ ಜಯದ್ರಥನೇ,
ನಿಮ್ಮ ನಿಮ್ಮ ಹಣ ಪುರಾಣಗಳು ತೆಗೆದರೆ ಎನ್ನ ಪ್ರಾಣಕ್ಕೆ ಬಂದಂತ ತೊಂದರೆಯನ್ನು ಮರೆತು ಬಿಟ್ಟರೆ.
ಹ ಅಹೋ ಜಯದ್ರಥನೇ,
ಅಹೋ ಆಚಾರ್ಯರೇ, ನಿದ್ರೆ ನೀರಡಿಕೆಲ್ಲ ಎಲ್ಲ ಪ್ರಾಣ ಉಪಯೋಗಿಕೊಂಡಿರುವುದು ನಿಮಗೇನು ತಾತ್ಪರಾಗಿ ಕಾಣೋದು.
ಹ ಹ
ಪಾರ್ಥನ ನಿನ್ನ ಮೇಲೆ ಮಾಡುತ್ತಿದ್ದರೆ ಪ್ರತಿಜ್ಞಾ ನಿಮ್ಮ ನಿಮ್ಮ ಹಳೆ ಪುರಾಣಗಳು ಬಯಲಿಗೆ ಬರುತ್ತಿದ್ದರೆ ಎನ್ನ ಪ್ರಾಣ ಉಸುಪಾಯವೇನ ಮಾಡೋದ್ರೋಣ ನಿಮ್ಮ ಪಾದ ಪದ್ಮಾಂಗಿಲೆ ಮರಹಾಕಿರುವನು. ರಕ್ಷಿಸಿರಿ ಎನ್ನ ಪ್ರಾಣ.
ಮುಕಟವರ್ಧನಾದ ಕುರುಭೂಪತಿಯೇ, ಅಹೋ
ಅಹೋ ಆಚಾರ್ಯರೇ,
ಆಚಾರ್ಯರೇ
ಭೋಜ ಬಲ ಪಟೋ ಮೋಪನಾದ ಪಾರ್ಥನ ನುಡಿದ ಪ್ರತಿಜ್ಞೆ ಶಟೆಯಾಗದ ದಿಟವೆಂದು ಹೇಳಿದರೆ ನಿನ್ನ ಕರಣಗಳಿಗೆ ಕಠೋರವಾಗಿ ತೋರುವುದು ಏನು ಮಾಡಲಿ ದಕ್ಕೆ ಕತೆ ದಾರು ಮಾಡುವುದೇನಿದೆ?
ಹೇಳಿದರೆ
ಓ ಸುಯೋಧನ,
ಆಚಾರ್ಯರೇ,
ಮಿಕ್ಕಿ ಮೀರಿದ ಸೈನಿಕರೊಡನೆ ಚಕ್ರವ್ಯೂಹ ಮುಂಭಾಗದಲ್ಲಿ ನಿಂತು ಚಕ್ರ ಸಂಜಾತ ನಡನೆ ತಡೆದ ಹಿದ್ದವಂ ಕೊಡುವೆನು. ಅಪ್ತಾರದ ಜಯದ್ರಥನ ಪ್ರಾಣ ರಕ್ಷಿಸಿ ಬಿಡುವೆನು. ಜಯದ್ರಥನೇ, ಭಯ ಪಡಲಾಗದಿನ್ನ ಸಿಂಧು ದೇಶಾಧಿಪತಿಗೆ ಬಂದ ಭಯವೇನ ಹರಿವಿಂದ ನಾವನ ಅರ್ಜುನ ನಾಳಿನ ಯುದ್ಧದೋಳೆ ಇರುವರು.
ಆಚಾರ್ಯರೇ,
ಒಂದು ಕೂಡಿ ಬರಲ ಹಾ ಚಕ್ರ ಸಂಜಾತನು ಮಾಡಿದ ಪ್ರತಿಜ್ಞೆಯನ್ನು ಮಾಡುವವನ ಕಾಲೆ. ನಿಮ್ಮ ನಿಮ್ಮ ಭಯ ನಿವಾರಣೆಯ ಸಂಗತಿಯನ್ನು ಮರ್ತು ಬಿಡಿರಿ. ಬಳಿರ ನಾಳಿನ ಯುದ್ಧದೊಳಗೆ ಎನ್ನ ಸಾಹಸವನ್ನು ನೋಡಿರಿ.
ಅರ್ಜುನನೇ,
ಸಮರ ವಿಜಯಕ್ಕೆ ಶಿವನ ಕೃಪೆ ಸಂಕ್ರಮಿಸಿದನಿಗೆ ಅನುಪಮ ವಿಲಾಸದ ಕನಸು ಕಂಡನು. ಭೇದವನ್ನು ಕೇಳು ಕಂಜಾಕ್ಷನ ಸ್ವಪ್ನದ ರಂಜಪ ಕಂಜಳಿಸುವನು ಮುಂದೆ ಎನಗೆ ಮಗನೇ ನಿನ್ನ ಪ್ರತಿಜ್ಞೆಗೆ ಪ್ರತಿ ಉಂಟೆ ಹಂಗಿದರೆಂದು ಚಿಂತಿಸಿನ ಶಾಪವನ್ನು ಎಲ್ಲ ಕರಕ್ಕೆ ನೀಡಿದನು.
ಧನಂಜಯನೇ,
ಪಕ್ಷಿ ವಾಹನನೇ ತಕ್ಷಣ ಅಂಶಿ ಬಂದು ಸೈನ್ಯವನ್ನು ಸುರಲಕ್ಷಣದ ತಲೆಯೆಂದು ಕರಣ ಕಟಾಕ್ಷದಿಂದ ಗಾಂಡಿ ನಿಜ ಶಾಪವನ್ನು ಬಿಡಿದನು. ದಾನವದ ಅಂಶಿಯೇ ನಿಮ್ಮಲ್ಲಿ ಸಹ ಕಂಡನು, ನಾನು ಉಲ್ಲಾಸಗೊಂಡನು. ಕನಸು ಅದನವಾಗಿ ಕಂಡನು. ಧನಿದಾರಿಯೇ ಪ್ರತಿತನಿಗೆ ಹಿರಿಯನು ಭಾಗ್ಯರಿಯೇ.
ದುರಧೀರಾಗ್ರ ಗಣ್ಯನಾದ ನರನೇ, ಇರಳು ಸ್ವಪ್ನ ಭಕ್ತಿಯಾದ ಗುರುತರ ಚಾಪವನ್ನು ಕೊಟ್ಟನೆ ಆ ಪಿನಾಕಿ. ಹಾಗಾದರೂ ಸೈಂಧವನ ತಲೆಗೆ ಬಂದು ಕುಂತಿದ್ದು ನೋಡಿದ್ರೆ ಯಾಕೆ ಅರ್ಜುನ?
ಜನಾರ್ದನ,
ಇಂದಿನ ರಾತ್ರಿಯೊಳು ಜಯದ್ರಥನು ಮರಣ ಚಿಂತಾ ಲೋಲನಾಗಿರುವನು. ನಾಳಿನ ದಿನ ಅವನ ಕಾಂತಿಗೆ ಬಂದು ಒದಗುವುದು ವೈಧವ್ಯವನ್ನು. ಕದನ ಪ್ರಸಿದ್ಧನಾದ ಧನುಂಜಯನೇ, ದಿನೇಶನು ಉದಯವಾದನು.
ಧನಂಜಯನೇ,
ಕುದುರೆಗಳು ವಾಟೆಯನ್ನು ಪಿಡಿದು ಪರಬಲ ಬೆದರುವಂತೆ ಕೋದಂಡವನ್ನು ಧರಿಸಿ ಈ ಕ್ಷಣ ಹೋಗೋಣ ತಕ್ಷಣ. ಶಂಕುಚಕ್ರ.
ಶಂಕು ಚಕ್ರಧರನಾದ ಪಂಕಜಾಕ್ಷನ ಮಹಂಕರನ ಇಂದಿನ ರಣರಂಗದೊಳಗೆ ಹೋಗಿ ಹಂಗಿದ ಮೀರಿದ ಸರ ಸಂಕಲಂ ಕೌರವನ ಬಲ ಬಿಂಕವ ಮುರಿವನು ನೋಡಬೇಡನೆ.
ಹಾ.
ಮಗನರನೇ, ಎಲ್ಲ ಮಗನನ್ನು ಕಳುಹಿಸಿದವನ ಹೆಸರೆಂದರೆ ದಕ್ಕನ ಮತ್ತು ಕೋಪಾಗ್ನಿಯು ಪೊಕ್ಕನ ಉರಿಯದ್ದು ಎಕ್ಕಲ ಭಗವಾನು ಸೂಚಿ ಮನವೊತ್ತು ಪಡಿಸುವುದು.
ನರನೇ,
ಉರುಬಲವಾದ ಸರ್ವಸಂಗ ಗುರುಬಲದವರು ಸೈನ್ಯವನ್ನು ಸರಾಸ್ಥಳಕ್ಕೆ ಇಳಿಸುವವರೆಗೆ ಎಲ್ಲ ರೋಷ ಜಾರಿ ಮಾತ್ರ ಶಾಂತಿಯಾಗಲಾರದು.
ಹಾ.
ಪಂಕಜಾಕ್ಷನೇ, ಜಂಜು ಮಾತಿಗೆ ಮಿಗಿಲಾಗಿ ರಥವನ್ನು ಬಿಡು ಗವರ್ಧನ ಕರ್ಣ ತಡೆಯಲು ಹರಿಗಳ.
ವಸುದೇಶನಾದ ಕೌರವೇಶ್ವರನೇ, ಕೇಳು.
ಓ ದ್ರೋಣರೇ,
ಹಾ, ಎತ್ತು ಬಿಡು ಮತ್ತೆ ಕೌರವ ಪಾಲಿ.
ಇದು ರಂಜಮ್ಮ.
ಕೋದಂಡತನ ಪಾಠಕ್ಕೆ ನೀನೇ ಸುಡು.
ಮಾತ್ರ ದಂಡ ಪ್ರಚಂಡನ ಮುಂದೆ ತೋರಿದಿರ್ ದ್ರೋಣ ಮತಿಮಿತನಾದ ಅತಿಥಿಯವನು ಸೈನ್ಯನು ಮಂದಮತಿ ಬಿದ್ದರೆ ನೀ ಪರಕ್ಕ ಸಾರುಂದವನ ಪಾಲಕ ವೆನುಕುಲ ನಾಯಕ ಅಪ್ರನ ಛತ್ರಿ ಬಂದವನಾದ ಕೃತ್ರಿಮ ವೈರಿಯಾದ ಸೈನ್ಯವನ ತಲೆ ನಾಳೆ ಒತ್ತು ಬಿಡುವುದರೊಳಗಾಗಿ ಜಗತ್ತೆಲ್ಲಗದು ಬೀಳುವಂತ ಶಸ್ತ್ರ ರೋಗಿನ ಕತ್ತರಿಸಿ ಬಿಡುವೆ.
ಪ್ರಚಂಡ.
ಎಲಾ ಮಂಕುಮತಿಮಿತನಾದ ಅರ್ಜುನನೇ, ನಾನ್ಯಾರೆಂಬುದನ್ನು ಮರೆತು ಈ ಪಂಕಜಾಕ್ಷನ ಬಲದಿಂದ ಬಿಂಕದ ಬಿಡಿನುಡಿಗಳನ್ನು ನುಡಿವೆಯ ಬೇಗನೆ?
ಅಹೋ ದ್ರೋಣರೇ,
ಎಲೈ ಅರ್ಜುನ, ಹಾಗಾದರೆ ಈ
ಆ ದ್ರೋಣರೇ,
ಬಿಟ್ಟು ಬಿಡು ಅದನ್ನು.
ರಣರಂಗದಲ್ಲಿ ನೀನು ಹೂಡಿದ ಶರಸಂಕುಲವನ್ನೆಲ್ಲ ಹದಗೆಡುತ್ತಿರುವನು.
ಬೇಡ, ಬಿಟ್ಟು ಬಿಡು ಅದನ್ನು
ಎಲೈ ಪಾರ್ಥ,
ಓ ದ್ವಾರಾಯಣ,
ಓದಕ್ಕಲ್ಲ
ಮತ್ತೆ ಎನ್ನ ಭುಜಬಲ ತ್ರಾಣವನ್ನು ನೋಡಬೇಕೆಂಬುದಿದ್ದರೆ
ಅರ್ಜುನ.
ಎನ್ನುವ ಗಿಡಗಳನ್ನು ಕೊಲ್ಲುವ ವಿರಳಾಸ್ತ್ರವನ್ನು ಹೂಡಿ ಹೊಡೆದಿರುವೆನು. ನೀನು ಅಂತ ಪರಾಕ್ರಮಶಾಲಿಯಾಗಿದ್ದರೆ ತಡೆದು ಯುದ್ಧವನ್ನು ಮಾಡು ಪಾರ್ಥ, ನೀ ಕಾಣುವ ಏನು ಸಮರ್ಥ್ಯ.
ಅದೇ ಇರೋದು. చెప్పు.
ಏನ್ ಹಾನಿಯೇನು ದುರ ಏನಿಯೇ? ಭರತ ಕುಲಕ್ಕೆ ಕೀರ್ತಿ ಅಂದರು ಭೀಮನಿಗೆ ಪ್ರತಿಭಟನೆ ಯಾರುವರು? ಮಧುಸೂದನ ಭೀಮನನ್ನು ದಯಿಸಿ ಬಂದನೇನು ಭೀಮಸೇನ?
ఇదొక మాట చెప్పు, ఇదొక మాట.
ದುರಿತ ನಿವಾರಣನಾದ ಗುರುವರನೇ, ನಿಮ್ಮ ಚರಣ ಸರೋಜಗಳಿಗೆ ವಂದಿಸಿರುವನು. ಹರನ ಪೂರ್ವಯ ಭಾರವು ನಿನ್ನಲ್ಲಿರುವುದು. ನಮ್ಮ ಹೈವರ ಕೀರ್ತಿ ಪ್ರಭಾವವು ನಿಮ್ಮ ದಯದಿಂದಲೇ ತಮ್ಮ ಮಗನಾದ ಅಶ್ವತ್ಥಾಮನಂತೆ ನನ್ನನ್ನು ಭಾವಿಸು. ನಿಮ್ಮ ಕೃಪಕಟಾಕ್ಷದಿಂದ ಎನ್ನು ರಕ್ಷಿಸು. ಬಾಲಕತ್ವದಲ್ಲಿ ಜನಕನಾದ ಪಾಂಡರಾಯನು ಸ್ವರ್ಗರೋಹಣನಾದನು. ನಿಮ್ಮ ಆಶೀರ್ವಾದದಿಂದಲೂ ತಾತನಾದ ಕಲಿಭೀಷ್ಮನು ಅಂತಃಕರಣದಿಂದಲೂ ಕಾಲಹರಣೆಯ ಮಾಡಿ ಬಂದೆವು. ಸುಯೋಧನನ ಜೂಜವನ್ನು ಆಡಿ ವನವಾಸ ಮಾಡಿ ಬಂದೆವು. ಭೂಷಣನ ಮೋಸ ಮಾಡಿದ ಸೈನ್ಯವನ್ನು ತಲೆಯನ್ನು ತೆರೆಯಲು ವಸತಿಗಿಳಿಸುವಂದು ರೋಷೋತ್ಪನ್ನಾಗಿ ಪ್ರತಿಜ್ಞೆಯನ್ನು ಗೈದಿಸನು. ಕುಲತಿಲಕನ ಸೈನ್ಯ ಗಳಿಸಿ ಕಲಿಗೆ ಕ್ಷೇತ್ರ ಶಿರವನ್ನು ತೆರೆಯನು. ಒಳಕ್ಕೆ ಹಾದಿಯ ಮೇಲೆ ದ್ರೋಣ ಶಿಷ್ಟನ ಪ್ರತಿಜ್ಞೆ ಮೇಲೆ ಅಂತಃಕರಣದ ವಿಚಾರ.
ಶಿಷ್ಯೋತ್ತಮನಾದ ಪಾರ್ಥನೇ,
ಓ ದ್ರೋಣರ,
ನೀನು ಎನ್ನ ಶಪಥವನ್ನು ಗೆಲ್ಲಿಸಿಕೊಟ್ಟಿದ್ದು ನಾನೆಂತು ಮರೆಯುವನು? ಓ ಪಾರ್ಥ,
ಓ ಸ್ವಾಮಿಯನ,
ನಿನ್ನಂತ ಶಿಷ್ಯನ ಮೇಲೆ ಇನ್ನಂತ ಮನೆಯವನು? ಈಕೋ ಎನ್ನ ಮಗನಾದ ಅಶ್ವತ್ಥಾಮನ ವಶಿ ನೀನು ತಿಪೆನೆಂದು ನಂಬಿರುವೆನು. ಪಾರ್ಥ, ಯಥೋ ಪ್ರತಿಜ್ಞೆಯಂ ಪೂರೈಸಿಕೊಡುವುದಕ್ಕೆ ಈ ಗರುಡಧ್ವಜನ ನಿನ್ನ ಬೆಂಬಲವಾಗಿರುವನು.
ಓ ದ್ರೋಣ,
ನಿನಗೆ ಬಂದ ಭಯವೇನು ಪಾರ್ಥ? ನೀನು ಮಾಡಿದ ಪ್ರತಿಜ್ಞೆ ಯಾವ ವಿಘ್ನವಿಲ್ಲದಂತೆ ಪೂರೈಸಲು ಅರ್ಜುನ. ಬೋಲಿನ ಹೋಲಿ ಈ ಪದ್ಮವ್ಯೂಹದ ಒಳಕ್ಕೆ ಹಾದಿಯಂ ಬಿಟ್ಟಿರುವನು. ಓಹೋ ಈ ಕ್ಷಣ.
ಅಲ್ಲಿಗೆ ಅಲ್ಲಿ ಬಿಚ್ಚೋಗೈತೆ ನೋಡು.
ಭಾರತ ರಥವನ್ನು ಒಳಕ್ಕೆ ಬಿಡಿದಾಗಲೇ
ಹಾ. ಭೀಮ.
ನಿಲ್ಲಿ ನಿಲ್ಲಿ, ಎಲ್ಲಿಗೆ ಹೋಗುವೆ?
ಹೌದಪ್ಪ.
ಬೈದಣ ಹೆಂಗ ಬೈದ.
ಹ.
ಪುಣ್ಯಗಳ ಪ್ರಾಣವನ್ನು ತಿನ್ನುವುದಕ್ಕೆ ಹೋಗುವನು.
ಒಳಿರೆಯಲೈ ಕುರು ಮಂಡಲೇಶನ ದಂಡಿನೋಳಿರುವ ಪ್ರಚಂಡರೊಡನೆ ಕಾದಾಡುವುದಕ್ಕೆ ನಿನ್ನಂತ ತಿಂಡು ಬಾಕನಾಗುವ.
ಎಲೈ ಜಂಡು ಬಟ್ಟೆಯವನೇ,
ಅರೆ
ಓ ಭೀಮಸೇನ,
ನಿನಗೆ ಬದಲಾದವುಗಳನ್ನ ಮುನ್ನ ಹೇಳಲಾರದ ದಂಡೆಯಾಗಿ ತುಂಬುವ ಗೌರವಾದಿಗಳನ್ನು ದಂಡದರಾಪುರಕ್ಕೆ ಖಂಡಿತವಾಗಿ ಕಳೆದುಕೊಳ್ಳುವ ಋಣದ ಖಂಡದ ಉತ್ತರದ ಮಾತನಾಡಿಯ
ಸಹಜವಾಗಿ ಮಾತನಾಡುವನೆಲೆ ಹನುಮ,
ಗುಂಡೆಗಳ ಕುಟ್ಟಿ ಹಿಂದೆ ಭೂತಂಗಳಿಗೆ
ಸಹಜವಾಗಿ ಮಾತನಾಡುವನೆಲೆ ಹನುಮ.
ಧರ್ಮನಂದನನ ಪರಬಲ ನಿಗ್ರಹಿಸ ಅರ್ಹನು ಮುಂದಿನ ರಣಾಗ್ರದೋಳು ಏನಾದರನ್ನು ಶೀಘ್ರವಾಗಿ
ಎಲೈ ತಿಂಡು ಬಾಕನ
ಮಾತನಾಡು.
ಎಲೈ ತಿಂಡು ಬಾಕನಾದ ಬಂಡ ಭೀಮನೇ,
ಹನುಮನಾದ ದ್ರೋಣನೇ,
ಕೋಪಿನಿಂದ ನುಡಿದ ನಿನ್ನ ನಾಲಿಗೆ ಎಮ್ಮಿಬ್ಬಾಗ ಮಾಡುವ ನಿರ್ಭಯಂಕರ ನಂಬುವುದು ನಿನಗೆ ಗೊತ್ತಿಲ್ಲವೇ? ಎಲೈ ಮತಿಹೀನನೇ, ಬಪ್ಪ ಬಪ್ಪರೇ, ಈರಣ್ಯ ಗರ್ಭಾಬ್ದಗಳ ನಿಬ್ಬರೆಗಾಗುವಂತ ಸಿಂಹ ಒಬ್ಬೆಯನ್ನಿಟ್ಟು ಶಸ್ತ್ರಾದಗಳಿಂದ ನಿನ್ನ ಗರ್ಭ ಸಹಿತ ದುರ್ವ ನಂಬರಕ್ಕೆ ಏರಿಸುವ ದ್ರೋಣ ನಂಬುವುದು ಮತ್ತು ಮಾತನಾಡುವೆಯಾ?
ಎಲ್ಲ ಮೂಢಮತಿಯೇ, ಸಹಜವಾಗಿ ಮಾತನಾಡುವನು.
ಎಲೈ ಮೂರ್ಖ, ಇನ್ನೊಮ್ಮೆ ಇಂಥ ಷಂಡ ನುಡಿ ನುಡಿದರೆ ಬಳಿರ ನನ್ನ ಕರದೋಳು ಮೆರೆಯುವ ಈ ಕೋದಂಡದಿಂದ ಪಾಂಡವರ ಬಲವೆಲ್ಲ ಖಂಡಿಸ ಕಂಡ ಪರಶಿವನಿಗೆ ಸಾಲುಗೊಂಡು ರುಂಡ ಮಾಲೆಯ ಮಾಡಿ ಕಳುಹಿಸುವ ಪ್ರಚಂಡ ಪರಾಕ್ರಮೆಯ ಮುಂದೆ ಕಂಡ ಕಂಡಂತ ಹಾಗೆ ಮಾತನಾಡುವೆಯಾ?
ಏ ಮೂಢ, ಸಹಜವಾಗಿ ಮಾತನಾಡುವನು ಮಾಡುವುದೇ ದ್ರೋಣ.
ಎಲೈ ಜೊಂಡು ಹೊಟ್ಟೆಯವನೇ, ನಿನ್ನ ಹನುಜನಾದ ಧನಂಜಯ ಸಾತ ಕಾತುಗಳ ಸಹ ಎನ್ನ ಪಾದಂಬಜಕ ವಂದಿಸಿ ಒಳಿಯಕ್ಕೆ ಹೋದರು.
ಏನೇ ಹನುಮ, ಬಲೆ
ಅವರಂತೆ ಎನ್ನಗೆ ಶರಣ ಮಾಡಿ ಒಳಿಯಕ್ಕೆ ಹೋಗು, ಇಲ್ಲವಾಯ್ತೆ ಬಳಿರ ಸಂತಾನ ನಿರ್ವಂತನಾದರೆ ಕಾದಾಡಬಹುದಿನ್ನು. ರೂಪಾದರ ತಿಳಿಯದು ನಿನ್ನಗೆ ಎನ್ನ ವಿಚಾರ.
ಏನೇ ಕಟಗಾಧಾರನೇ,
ಎಲೈ ರೂಪಾದರ,
ಪಟಲದಲ್ಲ ಕಲೆ ಬಟರ ಮುಕಟಾಗ್ರದೋ ತಟಪಟಲ ಬರ ಒಡೆದು ಧೂಳ ಪಟವನ್ನು ಮಾಡುವ ಸುಗತಾತ್ಮನು ನಿನಗೆ ಬಲ ಪಟಾಟಪದ ನಿನ್ನ ತಕಟ ಈಗವೆಲ್ಲ ಕಡೆಗಂಕಿರ ಪುಟಾನ ಪುಟನಾಗೆ ಎನ್ನಗಳ ನಿನ್ನ ಮಂಡಿ ಮೇಲೆ ಮಾತಾಡುವ.
ಅದೇನು ಮಾಡುವುದಲೇ ಹನುಮ?
ಗಂಧರ್ವನಾಗಿ ಅರಿಯದ ಗಂಧರ್ವನಿಗೆ ಪಾದಯಂ ಮಂಡೆಯಂ ಬಾಗಿ ಹೋಗಿರುವನಲ್ಲದೆ ನಾನು ಹಿಂದರಿಗನಾದರೆ ಎನ್ನ ಬುದ್ಧಿ ಮುಖವೆಂದ ನಿನ್ನ ಶರಣ ಸರೋಜಿಗಳಿಗೆ ಎರಗಬೇಕಾದರೆ ಇದು ಏನು ಕರಣ ಹಾಲಯವೋ ಅಥವಾ ಭುಜದ ಸಾಲಿಯೋ ಸಂದೇಹವಿಲ್ಲದ ಎಲ್ಲ ಗದಾರ್ಥಂಡದಿಂದ ವಂದಿಸುವ ದ್ರೋಣ.
ಇವರು చెప్పిటండి.
ಎಲ್ಲ ಮೂಢಮತೆ, ಕಾಡಡಿವೆಯೊಳಗೆ ಒಡಲಿಗೆ ಮೆಂತೆಕಾಯಿ ಹಣ್ಣುಗಳನ್ನು ತಿಂದ ಕಾಲ ಕಳೆದ ಬಂದವನಿಗೆ ಮೃದು ನುಡಿಗಳು ಹೇಳಿದರೆ ನೀನು ಕೇಳಬಲ್ಲಿಯ? ಎಲೈ ಹದಮ, ನೀನು ಅಂತ ಎಲೈ ಹದಮ, ನೀನು ಅಂತ ಕಡುಗಲೆ ಆದರೆ ಗುರು ಹಿರಿಯರೆಂಬ ತೊಡೆಯರ್ಥಕ್ಕೆ ಕಾಳ್ಗೆಗೆ ಸಿದ್ಧನಾಗು. ಎಲೈ ಮದಂದನೆ, ಬಪ್ಪ ಬಪ್ಪರೆ ಬೋಳಿರ ಹಾಲೆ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 . ಎಷ್ಟೆತ್ತ ಎತ್ತರ ಹಡಿಗೆದ್ದ ಕಡು ಕೋಪಾಗ್ನಿಯಿಂದ ಗುಡಿ ಗುಡಿ ಸಾರ್ಪಡಿಸಿ ಬರುವುದೇ ಜೀವಶರಗಳನ್ನು ಹೂಡು ಹೊಡೆದಿರುವೆನು. ಎಲೈ ಮೂರ್ಖ, ಬೋಳಿರ ಹಾಲೆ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 .
ಎಲ್ಲ ಮೂಡ
ಹಿಂದಕ್ಕೆ ತಿರುಗಿ ನೋಡದಂತೆ ಧರ್ಮಜನಲ್ಲಿಗೆ ಓಡು ಭೀಮ, ನಿನ್ನ ವದನಲ್ಲಿ ಮಾತ್ರ ನೀನು ನಿಜಮ.
ಹೋಗಿ ಓದ್ಕೊಂಡು ದ್ರೋಣರೇ,
ಸಹೋದರ
ಹೋಗಿ ಓದ್ಕೊಂಡಾದ ದ್ರೋಣರೇ, ಯುದ್ಧ ಮಂಡಲದಲ್ಲಿ ಸುದ್ದಿಯನ್ನು ಎತ್ತಿದರೆ ಎನ್ನ ಭುಜ ಗಿಡದಲ್ಲಿ ಅಡಗಿದ ಕೋಪತಾಪವನ್ನು ಎತ್ತೋದ ಎನ್ನ ಉದ್ದನಟ ಮಾತುಗಳ ಆಡಿದರೆ ಎನ್ನ ಭುಜ ನಿನಗೆ ಉತ್ತರದ ಮಾತುಗಳನ್ನು ಸಾಕು ಮಾಡು. ಇದೇ ಗುಣಗಳ ಮಾಡಿದರೆ ನಿಜ ತಲೆಗೆ ಸಿದ್ಧವಾಗಿ ಬರುವುದ ನೋಡಿ ಎನ್ನ ಇನ್ನು ರಥಧ್ವಜ ಕವಚ ಕುಂಡಲ ಕಿರೀಟ ಮೊದಲಾದವಳನ್ನು ಯಮನಾಲಯದ ಆದಿಯ ಮಿಡಿಸದಿರ್ತಡೆ ಪಾಪ ಪಾಪುಣ್ಯ ಕುಂತಮದಿನದಲ್ಲಿ ಭುಜ ಸಾರ್ಥಕವೇನು ನೋಡಿ ಎನ್ನ ಭುಜ
ಹಾ ಚಿತ್ತ
ಬಳಿ ಬಳಿರ ಎಲೈ ಸಾರಥೆ, ಇದು ಏನು ಆಶ್ಚರ್ಯ!
ಹ
ಭೀಮನ ಭುಜ ಬಲದ ಎಗ್ಗಳಿಕೆ ಸರಿಗಾಣಿನ ಒಂದು ನಿಮಿಷಾರ್ಥದೋಳಿ ಎನ್ನ ಧನು ಶಾಪ ಕಟ್ಟಿಗಂಡಳಲ್ಲವಂ ಮುರಿದು ಮೂಲವ್ಯಾಧಿಗಳನ್ನು ಯಮನಾಲಯಕ್ಕೆ ಕಳಿಸಿದನು.
ಹ ಹ ಭೂಪತಿ,
ಸಾರಥಿ, ಎನ್ನಂ ಇರತನಂ ಮಾಡಿ ನಿಲ್ಲಿಸಿದನು.
ಹ
ತನ್ನ ಗದರ್ದಂಡವಂ ತಿರುವತ್ತೆ ನಿಂತನು. ಹೀ ಹಾಳು ರಂಡ ಗಂಡನು ಕೂಡ ಒಡೆದಾಡುವುದು ಕಠಿಣದ ಮಾತು.
ಹ
ಸಾರಥಿ, ಹೀಗೇನು ಮಾಡಲಿ ಇದಕ್ಕೆ ಕತೆ?
ಹ
చెప్పు జగ్ చెప్పు.
ಎಲ್ಲ ದ್ರೋಣ ಇದೆಯೇ ನೋಡು ಎನ್ನ ವಂದನೆಯೋ ಪ್ರೀತಿಯ ಎನ್ನ ವಂದನೆಯ ನೋಡು, ಸಾಕು ಮಾಡುವ ಎನ್ನ
ಹಾ ಚಿತ್ತ.
ಓಹೋ ಭೀಮಸೇನ, ನೀನು ಬಹು ಪರಾಕ್ರಮಿಯು.
ಅರೆ
ನಿನ್ನಂತ ಪರಾಕ್ರಮಿ ಇದ್ದರಿಂದಲೇ ಹಿಂದಕ್ಕೆ ಸೌಗಂಧಿಕ ಪುಷ್ಪವಂ ತರುವುದಕ್ಕೆ ಹೋದ ಕಾಲದಲ್ಲಿ ಯಕೋಚಿತ್ತ ವೃದ್ಧ ಕೋತಿಯ ಬಾಲವನ್ನೆತ್ತಲಾರದ ಹಣ್ಣನೆಂದು ಬಣ್ಣದ ಮಾತನ್ನು ಹಾಡಿ ಬಂದಿತ್ತು. ಇಲ್ಲಿ ಯಾರ ಹರಿಯರಂದು ನಿನ್ನ ಪೌರುಷವನ್ನು ಹೇಳಿಕೊಳ್ಳುತ್ತೀಯ?
ಆರರ ಕೇಳುಗಳು.
ಜಡಮತಿ, ಸಕಲ ಶಸ್ತ್ರಾಸ್ತ್ರ ಪ್ರವೀಣ ಈ ದ್ರೋಣಾಚಾರ್ಯ ನಿನಗೆ ಹೆದರುವನೆ?
ಮೂಢಮತಿಯ
ಎಲೈ ಮೂರ್ಖ,
ಮೂಡ.
ಈಗೋ ಹೊಸರಥವನ್ನು ಹೇರು ಬಂದಿರುವೆನು. ನೀನಿನ್ನು ಮರಳಿ ಕುಂತಿಯ ಬಸರು ನೋಳು ಒಕ್ಕರು ಬಿಡನು. ಒಬ್ಬ ಒಬ್ಬರೇ ಗೋಳಿರ ನಿನ್ನ ಕೊಂತಿಯ ದೇಹವನ್ನು ಖಂಡಿಸಿ ಭೂತ ಪ್ರೇತಗಳಿಗೆ ಹುತ್ತಯಂ ಮಾಡದಿದ್ದರೆ ಬೋಳಿರ ಈ ಸೈನ್ಯಾಧಿಪತಿ ದ್ರೋಣನೆಂಬ ಹೆಸರ ತಕ್ಕಲ ಭೀಮ ನೋಡಿ ಎನ್ನಯ ಪರಾಕ್ರಮ.
ಹೋಗು ಮೋತ್ಮನಾದ ದ್ರೋಣರೇ,
ಅಹೋ ಸೋದರ,
ದೊಡ್ಡ ಹೊಸರಥವನಿರುವ ಬಂದಿರುವೆನು ಈ ಕ್ಷಣ.
ಹ
ಓ ಎನ್ನ ಭುಜಬಲದ ಸಹಾಯದಿಂದ ನಿನ್ನ ದಡದಲ್ಲಿಗೆ ಸಿದ್ಧವಾಗಿ ಬರುವುದು ನೋಡಿ ಎನ್ನ ಕರಗ ನೆನಪೆಟ್ಟು
ಹ
ಭುಜ ಬೊಗ್ರಿಯಂತೆ ಬೆರಗೆರೆನ ತಿರುಗಿಸಿ ಅಮರಾವತಿಗಳ ಬೆರಗಾಗುವಂತೆ ದ್ರೋಣನ ನೋಡು. ದ್ರೋಣ ದ್ರೋಣ ನೋಡಿದ ದ್ರೋಣ.
ಜಾಗ್ರತೆಯಿಂದ ಇದ್ದಕ್ಕೆ ಸನ್ನದ್ಧನಾಗಲೇ ಹದಮ.
ಹಾ ನಡ್ರಿ, ನೀವು ನಡ್ರಿ, ಬರ್ರಪ್ಪ.
ನಡ್ರಪ್ಪ.
ಲೇ ಅದಮ,
ಇಷ್ಟೊತ್ತು ಎಲ್ಲ ಅಡಗಿದ್ದೆ ತಪ್ಪರ ಬಲ್ಲವನ ಮುಂದೆ ನಿಲ್ಲಲಾರದೆ ನಲ್ಲಿಯರಿಂದ ಸೂರ್ಯನ ಇರುವರೆಗೆ ಮರೆಯಲಿ ನಿಂತ ಕಾಲ ಕಡಿಮೆ ಮಾಡಿ ಬಂದೀಯ ಪಾಪಿಯೇ.
ಎಲೇ ಬಂಡ,
ಈ ಸಮಯದ ನಿಚ್ಚಳವಾದ ಸೂರ್ಯ, ಈ ಸಮಯದ ನಿಚ್ಚಳ ಸೂರ್ಯ ಇದ್ದರೆ ನಿನ್ನ ಶಿರವನ್ನು ಕತ್ತು
ಜಯದ್ರಥ ತಗೊಂಡದೊಟ್ಟೆ ಜಯದ್ರಥ ತಗೊಂಡೆ.
ಸಾಗಿರುವುದು. ನಾನು ಮಾಡುವುದೇನು ಮೂಢಮತಿ ಸಾಕು ಯಾತಕ್ಕೆ?
ಎಲೇ ನರಣೆ,
ಓ ಸೈಂಧವ,
ನಿನ್ಯಾವ ಧೀರನೆಂದು ಸೂರ್ಯನೆಂದಿರುವುದರೊಳಗಾಗಿ ಎನ್ನ ಶಿರವ ಕರೆಯುವನೆಂದು ಬರೆದ ಶಪಥವನ್ನು ಮಾಡಿ ಮುಂದೆ ಮುಂದರೆಯೇ ವಚನ ಭ್ರಷ್ಟನಾಗಿ ಅಗ್ನಿಯು ನಿನ್ನ ಶರೀರವನ್ನು ಭಗ್ನ ಮಾಡುವ ಸುಖನೇ ಇಡಲೆ ಎದುರೆಯಿಂದ ತಕ್ಕ ಮಾಡುವ ಸುಮ್ಮನೆ.
ಹಾ, ಹಿಂಗೋಟುಂಡೆ ಮಾಟ ಹಿಂಗೋಟುಂಡದೆ ಹಿಂಗೋಟ್ ಜಯದ್ರಥ ತಪ್ಪಿ ಅಲ್ಲ. ಲಾಸ್ಟ್ ಮಾಟ.
ಜಾಗೃತಿ ಇದ್ದಕ್ಕೆ ನೀನು ಸೈಂಧವ ಆಯ್ತು ನಿನ್ನ ಶರೀರ ಉಂಡಲ್ಲ.
ಹಾ, ಹಿಂಗೋಟುಂಡೆ ಮಾಟ ಹಿಂಗೋಟ್ ಮಾಟುಂಡೆ ಬೆಲ್ಲೊತ್ತ.
ಅದೇ ಜಾಗೃತಿ.
ಏಯ್.